ಸಚಿವ ಶಿವರಾಜ್ ತಂಗಡಿಯಿಂದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಕನಕಗಿರಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿರುವ ಇಂದಿರಾ ಕ್ಯಾಂಟೀನ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿಯವರು ಮಂಗಳವಾರ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿಯವರು, ಬಡವರಿಗೆ, ಕೂಲಿಕಾರರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ಆಹಾರ ದೊರಕಿಸುವ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನ್ ಆರಂಭಿಸಲಾಗಿದೆ. ಇಲ್ಲಿ ಗುಣಮಟ್ಟದ ಆಹಾರ ಪೂರೈಕೆ ಜೊತೆಗೆ ಸ್ವಚ್ಛತೆ ಕಾಪಾಡಬೇಕು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು, ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಈ ಕ್ಯಾಂಟೀನ್ನಿಂದ ಅನುಕೂಲವಾಗಲಿದೆ ಎಂದರು. ನಂತರ ಬೀದಿ ಮೆರವಣಿಗೆ ಮುಖಾಂತರ ಸಚಿವರಿಂದ ಕನಕಗಿರಿ ಶ್ರೀ ಲಕ್ಷ್ಮೀದೇವಿ ಕೆರೆಗೆ ಬಾಗಿಣ ಸಮರ್ಪಣೆ ಮಾಡಿದರು. ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯಿಂದ ತೋಟಗಾರಿಕೆ ಬೆಳೆಗಳಿಗೆ ಉತ್ತೇಜನ ಬಂದಿದೆ ಎಂದು ತಿಳಿಸಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ ಸ್ವಾಮಿ, ಜಿಲ್ಲಾ ಪಂಚಾಯತ್ ಸದಸ್ಯ ವೀರೇಶ್ ಸಮಗಂಡಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಬಸವಂತಗೌಡ, ಮಲ್ಲಿಕಾರ್ಜುನಗೌಡ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಹಸೀನಬಿ ಚಳ್ಳಮರದ್, ಉಪಾಧ್ಯಕ್ಷ ಕಂಠಿರಂಗನಾಯಕ, ಸದಸ್ಯ ಸಂಗಪ್ಪ ಸಜ್ಜನ್, ಅನಿಲ್ ಬಿಜ್ಜಾಳ, ಹನುಮಂತ ಬಸರಿಗಿಡದ, ಸಿದ್ದೇಶ್ ಕೆ, ರಾಕೇಶ್ ಕಂಪ್ಲಿ, ಶರಣೇಗೌಡ, ರಾಜಾಸಾಬ್ ನಂದಾಪುರ, ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ತಾಲೂಕು ಪಂಚಾಯತ್ ಇಒ ರಾಜಶೇಖರ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಲಕ್ಷ್ಮಣ್ ಕಟ್ಟಿಮಣಿ, ಸಿಡಿಪಿಒ ವಿರೂಪಾಕ್ಷಯ್ಯ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಹಜರತ್ ಹುಸೇನ್, ಪ್ರಮುಖರಾದ ಸಿದ್ದಪ್ಪ ನಿರಲೋಟಿ, ರವಿ ಪಾಟೀಲ್, ಶರಣಬಸಪ್ಪ ಬತ್ತದ್, ಸಹಾಯಕ ವಿಷಯ ನಿರ್ವಾಹಕ ಮಂಜುನಾಥ್ ನಾಯಕ್ ಇತರರು. ಪ್ರಭು ವಸ್ತ್ರದ್ ನಿರೂಪಿಸಿದರು. ವರದಿಗಾರ ಗೌತಮ್ ಯಾದವ್.
ನೆಮ್ಮದಿಯ ಬದುಕನ್ನ ಮಾಡ್ತಾರ. ಅವತ್ತ ಈ ರಾಜ್ಯದೊಳಗ ನೆಮ್ಮದಿ ಸಿಗಕ್ ಸಾಧ್ಯತೆ ಆಗತ್ತ. ಅದಕ್ಕೆ ನೆಮ್ಮದಿ ಯಾರು ಉಪವಾಸ ಮಲ್ಕೋಬಾರ್ದು ಅನ್ನೋ ಮಾತನ್ನ ಇವತ್ತು ಮತ್ತೊಮ್ಮೆ ನೆನಪು ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು. ಎಲ್ಲ ಆಗೇತಲ್ಲ ಅನ್ನೋದು ದೊಡ್ಡ ಒಂದು ಖುಷಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಅಲ್ಲೇ ಮಾತಾಡೋದಿದೆ, ನೀವೆಲ್ಲರೂ ಅಲ್ಲಿ ಹೋಗೋಣ. ಇವತ್ತ ಇಂದಿರಾ ಕ್ಯಾಂಟೀನ್, ಇಂದಿರಾ ಅಂದ್ರೆ ನೋಡಿ ನೀವು ಈ ದೇಶದ ಪ್ರಧಾನಿ ಹೆಸರು ಇಡೋದಂತ ಕೆಲಸ ಅವ್ರನ್ನ ಆ ತಾಯಿನ ನೆನೆಸ್ಬೇಕು, ಸಿದ್ದರಾಮಯ್ಯನ ಡಿ.ಕೆ. ಶಿವಕುಮಾರ್ ನೆನೆಸ್ಬೇಕು ಈಗ ನೀವೆಲ್ಲರೂ. ಯಾಕಂದ್ರೆ ಇಂಥ ಒಂದು ನಾನು ಅವ್ರಿಗೇನೆ ಹೇಳ್ತಾ ಇದ್ದೀನಿ, ಇವತ್ತ ಅದಕ್ಕೆ ಏನಂದ್ರೆ ಒಂದು ಲಿಮಿಟೇಷನ್ ಮಾಡಿದ್ವಿ, ಪಟ್ಟಣ ಪಂಚಾಯತಿಗೆ ಇಷ್ಟು ಪ್ಲೇಟು, ಪುರಸಭೆಗೆ ಇಷ್ಟು ಪ್ಲೇಟ್ ಅಂತ. ಅದಕ್ಕೆ ಅದನ್ನು ಹೆಚ್ಚಿಗೆ ತಗೋಬೇಕು ಅಂತಂದು ಈಗಾಗಲೇ ಅವ್ರಿಗೆ ಹೇಳಿದ್ದೀನಿ. ಹೆಚ್ಚು ಅದನ್ನ ಪ್ಲೇಟ್ ಜಾಸ್ತಿ ಮಾಡ್ಬೇಕು, 250 ಮಾತ್ರ ಇದೆ, ಅದಕ್ಕಿಂತ ಹೆಚ್ಚು ಮಾಡುವಂತ ಕೆಲಸ. ಅಂದ್ರೆ ಜನರು ಬಂದು ಬರ್ತಾರಂದ್ರೆ ಮಾಡೋಣ, ಜನರು ಜಾಸ್ತಿ ಬರ್ತಾರಂದ್ರೆ ಅದಕ್ಕಿಂತ ಹೆಚ್ಚಿಗೆ ಕೊಡುವಂತ ಕೆಲಸ ವ್ಯವಸ್ಥೆಯನ್ನು ಮಾಡೋಣ ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತ ಈ ಭಾಗದೊಳಗ ಒಂದು ಸಮೃದ್ಧವಾದಂತ ವಾತಾವರಣ ನಿರ್ಮಾಣ ಆಗುತ್ತೆ. ಅಂದ್ರೆ ರೈತ ಆರಾಮಿದ್ರೆ, ಜನ ಆರಾಮಿದ್ರೆ ನಾವು ರಾಜಕಾರಣಿಗಳು ನೆಮ್ಮದಿಯಿಂದ ಇರಕ್ ಸಾಧ್ಯತೆ ಆಗುತ್ತೆ. ಕೆಲವೊಂದಿಷ್ಟು ಲೋಪಗಳು ದೋಷಗಳು ಸಹಜ ಅಂತ ಲೋಪ ದೋಷಗಳನ್ನ ಸರಿ ಮಾಡ್ಕೊಂಡು ಜೀವನ ಮಾಡೋದು ಬಹಳ ಮುಖ್ಯವಾದಂತ ಅಂತ ಹೇಳಿದ್ರು. ಇದು ನಗರಸಭೆಗೆ ಮಾತ್ರ ಇತ್ತು ಅಂತಂತಂದು ಸತ್ಯ. ನಮ್ಮ ಸರ್ಕಾರ ಆದ್ಮೇಲೆ ನಾವೆಲ್ಲರೂ ಕೆಲವೊಂದಿಷ್ಟು ಮಂತ್ರಿಗಳು ಮತ್ತು ಶಾಸಕರು ಎಲ್ಲರೂ ಸೇರಿ ಬರೇ ಇದನ್ನ ನಗರಸಭೆ ವ್ಯಾಪ್ತಿಗೆ ನೀವು ಬೇರೆ ಇಟ್ಟರೆ ಸಾಲದು, ಪುರಸಭೆ ಪಟ್ಟಣ ಪಂಚಾಯತಿಗೆ ಈ ವ್ಯಾಪ್ತಿಗೆ ಬಂದ್ರೆ ಮಾತ್ರ ಬಡವರು ನೆಮ್ಮದಿಯ ಇಂದಿರಾ ಕ್ಯಾಂಟೀನ್ ನಲ್ಲಿ ಊಟ ಮತ್ತು ಬ್ರೇಕ್ಫಾಸ್ಟ್ ಮಾಡಕ್ಕೆ ಸಾಧ್ಯ, ಉಪಹಾರ ಮಾಡಕ್ಕೆ ಸಾಧ್ಯ ಆಗತ್ತ ಅಂತಂದು ಇವತ್ತು ನಾವು ಎಷ್ಟು 5 ರೂಪಾಯಿಗೆ ಇವತ್ತು ಬ್ರೇಕ್ಫಾಸ್ಟ್ ಕೊಡುವಂತ ಕೆಲಸ, ಬೆಳಗ್ಗೆ ಉಪಹಾರವನ್ನು ಕೊಡುವಂತ ಕೆಲಸ. ಇವತ್ತು ನಾವು ಬುಧವಾರ ಯಾವುದಿದೆ, ಗುರುವಾರ ಯಾವುದಿದೆ, ಶುಕ್ರವಾರ ಯಾವುದಿದೆ, ಶನಿವಾರ ಯಾವುದಿದೆ, ಎಲ್ಲದನ್ನ ಅಲ್ಲೇ ನಾವು ಇದನ್ನ ಹಾಕ್ಬಿಟ್ಟಿರ್ತೀವಿ ಚಾರ್ಟ್. ಆ ಚಾರ್ಟ್ ಪ್ರಕಾರ ನಿಮ್ಗೆ ಊಟ ಸಿಗ್ತೈತಿ. ಇವತ್ತ ಎಷ್ಟೋ ಕನಕಗಿರಿ ಸುತ್ತಮುತ್ತ ಇರುವಂತ ಗ್ರಾಮದೊಳಗೆ ಬೆಳಗ್ಗೆ ಬೆಳಗ್ಗೆನೆ ಬರ್ತಾರೆ ನಮ್ಮ ವಿದ್ಯಾರ್ಥಿಗಳು, ಬೆಳಗ್ಗೆನೆ ನಮ್ಮ ಹಿರಿಯರು ಬರ್ತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಕ್ ಆಗಿರಾಗಲ್ಲ, ಮುಂಜಾನೆ ಉಪಹಾರ ಮಾಡಕ್ ಆಗಿರಾಗಲ್ಲ. ಅಟ್ಲೀಸ್ಟ್ ಇಲ್ಲಿ ಬಂದು 5 ರೂಪಾಯಿದೊಳಗ ನೀವು ಹೊರಗಡೆ 10 ಅಲ್ಲ 20 ರೂಪಾಯಿ ಕೊಟ್ರು ನಿಮಗೆ ಉಪಹಾರ ಮಾಡಕ್ ಆಗಲ್ಲ. ಇವತ್ತ ಇಲ್ಲಿ 5 ರೂಪಾಯಿದೊಳಗ ಉಪಹಾರ ಮಾಡ್ಲಿಕ್ಕೆ ನಿಮಗೆ ವ್ಯವಸ್ಥೆ ಮಾಡಕೊಟ್ಟದ್ದು ನಿಜವಾಗಲೂ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ಡಿ.ಕೆ. ಶಿವಕುಮಾರ್ನ, ಕಾಂಗ್ರೆಸ್ ಪಕ್ಷವನ್ನ ನೀವು ನೆನೆಸಲೇಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ನೀವು ಇವತ್ತ ಜನರು ಬಹಳ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಂತಂದ್ರ ಬಹಳಷ್ಟು ಮಂದಿ ನಮ್ಮ ವಿರೋಧಿಗಳು ಮಾತಾಡ್ತಾರ. ಏನ್ ಮಾತಾಡ್ತಾರ ಅಂದ್ರ, ಬೇರೆ ಗ್ಯಾರಂಟಿ ಕೊಟ್ಟು ಬಜೆಟ್ನಾಗ ದುಡ್ಡಿಲ್ಲ, ಗ್ಯಾರಂಟಿ ಕೊಟ್ರೆ ಬಜೆಟ್ನಾಗ ಬಜೆಟ್ ಇಲ್ಲ, ಸರ್ಕಾರದ ದುಡ್ಡಿಲ್ಲ. ಸ್ವಾಮಿ, ಬಡವ್ರ ಹತ್ರ ದುಡ್ಡು ಕೊಟ್ರೆ ಅದು ವಾಪಸ್ ನಮಗ ಟ್ಯಾಕ್ಸ್ ಸಮೇತ ಬರ್ತೈತಿ. ಬಡವರಿಗೆ ನೆಮ್ಮದಿಯಿಂದ ಬದುಕಕ್ ಸಾಧ್ಯತೆ ಆಗತ್ತ. ಶ್ರೀಮಂತರಿಗೆ ರೊಕ್ಕ ಕೊಟ್ರೆ ಏನ್ರ ಆಗತ್ತ? ಸಾವಿರಾರು ಲಕ್ಷ ಕೋಟಿಗಟ್ಲೆ ಅವ್ರು ಸಾಲ ಬಡ್ಡಿ ಮನ್ನಾ ಮಾಡ್ತಾರ, ಸಾಲ ಮನ್ನಾ ಮಾಡ್ತಾರ. ಆದ್ರೆ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು ಬಡವರ ನೆಮ್ಮದಿಯಿಂದ ಬದುಕಬೇಕು ಅಂತಂದು ಈ ಯೋಜನೆಯನ್ನು ತಂದಿದ್ದು 5 ಗ್ಯಾರಂಟಿ ಯೋಜನೆ. ಇವತ್ತ ನಾಡಿನ 7 ಕೋಟಿ ಜನರು, ನನಗನ್ಸಿದ ಮಟ್ಟಿಗೆ 97% ನಷ್ಟು ಜನ ಈ ಯೋಜನೆಯನ್ನ ಪಡ್ಕೊಂತ ಇದ್ದಾರೆ. ಸಿದ್ದರಾಮಯ್ಯರು, ಡಿ.ಕೆ. ಶಿವಕುಮಾರ್, ರಾಹುಲ್ ಗಾಂಧಿ ಅವರು ವಿಚಾರ ಮಾಡ್ಬೇಕಾಗಿತ್ತು, ಬೇರೆ ಪಾರ್ಟಿಯವ್ರಿಗೆ ಯಾಕೆ ಕೊಟ್ಟಾರ ಅಂತಂದು. ಎಲ್ಲರೂ ತಗೊಳಕತ್ತಾರಲ್ಲ 2000, ಹೌದಲ್ಲ? 2000 ಅಂತ ಎಲ್ಲರೂ ತಗೊಳಕತ್ತಾರಲ್ಲ. ಹಾ, 3 ತಿಂಗಳಿಗೊಮ್ಮೆ ಬಂದ್ರು 2-2 ಸಾವಿರ, 6,000 ರೂಪಾಯಿನ ಹಾಕ್ತೀವಿ. 3 ತಿಂಗಳಿಗೊಮ್ಮೆ 2,000 ಹಾಕಾಗಲ್ಲ. ನಿಮಗೆ 3 ತಿಂಗಳದ ಬಾಕಿ ಐತೆ ಅಂದ್ರೆ ಒಟ್ಟೆ ಟೈಮ್ ಒಮ್ಮಕ್ಲೆ ನಿಮ್ಮ ಅಕೌಂಟಿಗೆ ಕೊಯ್ ಕೊಯ್ ಅಂತಿರ್ತ ನಿಮ್ಮ ಮೊಬೈಲ್ 2,000. ಆಮೇಲೆ ಕರೆಂಟ್ ಫ್ರೀ, ಬಸ್ ಫ್ರೀ ಹೆಣ್ಮಕ್ಳಿಗೆ, ಮತ್ತೆ ಗಂಡು ಮಕ್ಕಳಿಗೆಲ್ಲ. ವಿದ್ಯುತ್ತು, ಅನ್ನಭಾಗ್ಯ 93ಕ್ಕಿಂತ ಹೆಚ್ಚು ಪರ್ಸೆಂಟ್, 97%ನಷ್ಟು ಈ ಯೋಜನೆಯನ್ನ ತೆಗೆದುಕೊಳ್ಳೋದು. ಇವತ್ತು ಮತ್ತೆ ಅದರ ಜೊತೆಗೆ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಿ ಬಡವರು ನೆಮ್ಮದಿಯಿಂದ ಉಪಹಾರವನ್ನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟದ್ದೇ ಸನ್ಮಾನ್ಯ ಸಿದ್ದರಾಮಯ್ಯವರನ್ನ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳನ್ನ ನಾವು ಸ್ಮರಿಸಲೇಬೇಕು. ಅದಕ್ಕೆ ಬಂಧುಗಳೇ, ಇದನ್ನೆಲ್ಲ ಕೆಲಸವನ್ನ ನಾವು ಇವತ್ತರ ಜೊತೆಗೆ ನನಗೆ ಬಹಳ ಮುಖ್ಯವಾಗಿ ದಿನ ಒಂದು ನಾನು ಅದನ್ನ ಮಾತಾಡ್ಕೊಂತ ಬರ್ತಾ ಇದ್ದೆ. ಕಾರಟಗಿ ಟು ಕನಕಗಿರಿ ರೋಡ್ನೊಳಗ ಮೊದಲು ಒಂಟ್ರ ಆ ಕಡೆನೇ ಗಿಡ ಇದ್ದಿದ್ದಿಲ್ಲ, ಈ ಕಡೆನೇ ಗಿಡ ಇದ್ದಿದ್ದಿಲ್ಲ, ಒಣ ಒಣ ಟಣ ಟಣ ಅಂತಿತ್ತು. ಯಾವಾಗ ಕೆರೆಗೆ ನೀರು ತುಂಬಿಸಿದ್ವಿ, ಇವತ್ತ ಈ ಭಾಗದೊಳಗ ಹಚ್ಚ ಹಸಿರು ಕಾಣಕತ್ತಿದ್ದನ್ನ ನೋಡ್ತಾ ಇದ್ವಿ. ಅಂದ್ರೆ ಇವತ್ತು ಅದಕ್ಕೂ ನಮ್ಮ ಕನಕಗಿರಿಯ ಎಲ್ಲ ಮುಖಂಡರು, ಕನಕಗಿರಿಯ ಸಮಸ್ತ ನಾಗರಿಕರು ಮತ್ತು ನಮ್ಮೆಲ್ಲ ಮುಖಂಡರು ಸೇರಿ ಇವತ್ತ ಆ ಒಂದು ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ. ನಾನು ವೈಯಕ್ತಿಕವಾಗಿ ನಾನು ದುಡ್ಡು ಕೊಟ್ಟು ಮಾಡ್ಸಕತ್ತಿಲ್ಲ, ನಮ್ಮ ಸಾರ್ವಜನಿಕರೇ ಇದನ್ನ ನಾವು ಬಾಗಿನ ಅರ್ಪಿಸೋ ಕೆಲಸ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತಂದು ವೈಯಕ್ತಿಕವಾಗಿ ಎಲ್ಲರೂ ಪ್ರೀತಿ ವಿಶ್ವಾಸದ ಮಾತನ್ನ ಮಾಡ್ಲಿಕ್ಕೆ ಇವತ್ತೆ. ಅಂದ್ರೆ ಇವೆಲ್ಲ ಕೆಲಸ ಬಡವರಿಗೆ ಮುಟ್ಟುವಂತದ್ದು. ನಾನು ನಿನ್ನೊಂದು ನನ್ನ ಗೆಳೆಯರ ಒಂದು ಆರ್ಟಿಕಲ್ ಬರೆದು ಹಾಕಿದಾರೆ, ಟಿವಿ ಪೇಪರ್ ಇದ್ರ ನೋಡಿದ್ದೆ ವಾಟ್ಸಪ್ನಾಗ. ನಿಜವಾಗ್ಲೂ ನನಗೆ ಬಹಳ ಖುಷಿ ಅನಿಸ್ತು. ಯಾರೋ ನಮ್ಮ ಚಂದ್ರಗೌಡ, ನಾನು ಚಂದ್ರಗೌಡರಿಗೆ ಅದನ್ನೇ ಈಗ ಜಸ್ಟ್ ಅಂದೆ.